ಏನಿಂಗ್ ಮಾಡ್ತಾ ಇದ್ವಿ ಯಾಕೋ ನಮ್ಗೆ ಅದು ಗ್ರಿಪ್ ಸಿಗ್ಲಿಲ್ಲ ಸರ್ ಬೇಗ ಮಾಡ್ಕೊಬೇಡ್ರಿ ಯಾಕಂದ್ರೆ ಒಂದು ಲೆಜೆಂಡರಿ ಮಾಡ್ಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಗದಾಗ ಸಿನಿಮಾ ಮಾಡಕ್ ಆಗಲ್ಲ ಸೊ ಯಾಕೋ ಗ್ರಿಪ್ ಸಿಗ್ಲಿಲ್ಲ ನಾನು ಒಂದ್ಸಲಿ ಸೆಲೆಕ್ಟ್ ಕರ್ತ ಕೇಳಿದೆ ಆತ ನೋಡಿ ಆಗ್ತಾ ಇದೆ ಒಂದ್ಸಲಿ ನೋಡ್ಬಿಡು ನೀನು ಅಂದ್ರೆ ಮಾಡೋಣ ಇಲ್ಲಾಂದ್ರೆ ನಿಲ್ಸ್ಕೊಡೋಣ ಮುಂದಕ್ಕೆ ನೋಡೋಣ ಅಂತ ಅದಕ್ಕೋಸ್ಕರ ನಿಲ್ಸ್ಕೊಡಿದ್ ಇಲ್ಲಾಂದ್ರೆ ಸರ್ ಸಬ್ಜೆಕ್ಟ್ ಗ್ರಿಪ್ ಸಿಗ್ಲಿಲ್ಲ ಮದಕರಿ ನನ್ನ ಡ್ರೀಮ್ ಪ್ರಾಜೆಕ್ಟ್ ಅದು ಯಾಕಂದರೆ ಅದೊಂದು ಎರಡು ವರ್ಷಗಳಿಂದ ಆ ಕಥೆನ ಮಾಡಿಸಿ ಇವತ್ತಿಗೂ ಆ ಕತೆ ನನ್ನ ಮನ್ ನನ್ನ ಮನಸ್ಸಲ್ಲಿ ಆ ಚಿತ್ರನ ಮಾಡಬೇಕು ಅಂತ ತುಂಬ ಆಸೆ ಇದೆ ಅದು ಯಾವತ್ತಾಗುತ್ತೋ ಆಗಲಿ ಎರಡನೇ ಪ್ರಶ್ನೆ ನೀವು ಕಲೆಕ್ಷನ್ ಎಷ್ಟಾಗಿದೆ ಅಂತ ನೀವೇ ಹೇಳ್ತಿದ್ದಲ್ಲ ಮಾಧ್ಯಮದಲ್ಲಿ ವಿಕಲ ಎಲ್ಲ ಸೋಷಿಯಲ್ ಮೀಡಿಯಾ ಪತ್ರಿಕೆಗಳು ಇನ್ನೂರ ಹದಿನಾರು ಕೋಟಿ ಮುನ್ನೂರ ಹದಿನಾರು ಕೋಟಿ ಅಂತ ಹೇಳ್ತಿದ್ರು ಅದಕ್ಕೋಸ್ಕರ ನೀವೆಲ್ಲ ಮಾಡಿದ್ದು ಅದನ್ನ ನೀವೆಲ್ಲ ನಂಬರ್ಸ್ ಸ್ಟೇಟ್ಮೆಂಟ್ಗೆ ನಂಬರ್ ಗೇಮ್ ಅದೇನಿದೆ ಅದಕ್ಕೆ ನನಗೆ ನಾಲ್ಕು ನೋಟಿಸ್ ಬಂದಿದೆ ಮುಂಚೆ ಇನ್ಕಮ್ ಟ್ಯಾಕ್ಸ್ ಅವರು ಮಾತ್ರ ಬರ್ತಾ ಇದ್ರು ಈಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ನಾನೇನ್ ಮಾಡಿದೆ ಅದಕ್ಕೆ ಯಾರ್ಯಾರು ಈ ತರ ನಂಬರ್ಸ್ ಕೊಟ್ಟಿದ್ದಾರೆ ಅವ್ರದ ಲಿಂಕ್ ಮತ್ತೆ ಅವ್ರ ಫೋನ್ ನಂಬರ್ಸ್ ಎಲ್ಲ ಅವರಿಗೆ ಕೊಟ್ಟಿದ್ದೀನಿ ಅವ್ರನ್ನ ಇನ್ನೇ ನೀವು ವೆರಿ ಶಾರ್ಟ್ಲಿ ಪೊಲೀಸ್ ಸ್ಟೇಷನ್ಗೆ ಅವ್ರ ಆಫೀಸ್ ಕರ್ಸ್ಕೊಂಡು ಲೆಕ್ಕ ಕೊಡಪ್ಪ ಅಂತ ಅವ್ರನ್ನ ಕೇಳ್ತಾರೆ ನಾನು ಕೊಡೋ ಲೆಕ್ಕ ನಾನು ಕೊಟ್ಟೇ ಕೊಡ್ತೀನಿ ನನ್ನ ಆಫೀಸ್ ಯಾವಾಗ ಬೇಕಾದ್ರು ತೆಗೆದಿರ್ತದೆ ನೀವು ಯಾರು ಯಾವಾಗ ಬೇಕಾದ್ರು ಬಂದು ನನ್ನ ಕಲೆಕ್ಷನ್ ಎಲ್ಲೆಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಯಾವ ಯಾವ ಥಿಯೇಟರ್ ಎಷ್ಟು ಜನ ನೋಡಿದ್ದಾರೆ ದಯವಿಟ್ಟು ಯಾವಾಗ ಬೇಕಾದ್ರೂ ಬಂದು ನೀವು ನೋಡ್ಕೋಬಹುದು ಸಂತೋಷವಾಗುತ್ತೆ ನನಗೆ ಓಕೆನಾ ಸರ್ ಏನಿಗೆ ಅಂತಂದ್ರೆ ಅದು ಮಾಡ್ತಾ ಇದ್ವಿ ಯಾಕೋ ನಮ್ಗೆ ಅದು ಗ್ರಿಪ್ ಸಿಗಲಿಲ್ಲ ಸರ್ ಬೇಗ ಮಾಡ್ಕೊಬೇಡ್ರಿ ಯಾಕಂದರೆ ಒಂದು ಲೆಜೆಂಡರಿ ಮಾಡ್ಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಗ್ದಾಗ ಸಿಮಾ ಮಾಡೋಕ್ಕಾಗಲ್ಲ ಸೊ ಯಾಕೋ ಗ್ರಿಪ್ ಸಿಗ್ಲಿಲ್ಲ ನಾನು ಒಂದ್ಸಲ ಕರೆದು ಕೇಳಿದೆ ಆತ ನೋಡಿ ಆಗ್ತಾ ಇದೆ ಒಂದ್ಸಲಿ ನೋಡ್ಬಿಡು ಇನ್ನು ಅಂದರೆ ಮಾಡೋಣ ಇಲ್ಲಾಂದ್ರೆ ನಿಲ್ಸ್ಕೊಳೋಣ ಮುಂದಕ್ಕೆ ನೋಡೋಣ ಅಂತ ಅದಕ್ಕೋಸ್ಕರ ನಿಲ್ಸ್ಕೊಡಿದ್ದು ಇಲ್ಲಾಂದ್ರೆ ಸರ್ ಸತ್ಯ ಗ್ರಿಪ್ ಸಿಗ್ಲಿಲ್ಲ ಸರ್ Bye.